ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ದೊಡ್ಡಬಳ್ಳಾಪುರದಲ್ಲಿ ಸ್ತ್ರೀರೋಗ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಅಪಸ್ಮಾರದ ಬಗ್ಗೆ ಅಥವಾ ಫಿಟ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಇವತ್ತು ಅದಕ್ಕೆ ಆ ಅದು ಅಪಸ್ಮಾರ ಇರುವಂತಹ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇದ್ದಾಗ ನಾವು ಯಾವ ರೀತಿ ಅವ್ರಿಗೆ ಒಂದು ಕೇರನ್ನ ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊ ನೋಡ್ಕೊಳ್ಳೋಣ. ಮೊದಲನೇದಾಗಿ ಅಪಸ್ಮಾರ ಅಂದಾಗ ನಿಮ್ಗೆ ಹೇಳಿದೀನಿ, ತೀರಾ ನಾಟಕೀಯವಾಗಿ ಕೈ ಮೈ ಅದರುವಂಥದ್ದು ಅದು ಬರುತ್ತೆ. ಪೂರ್ತಿ ಸೈಲೆಂಟ್ ಆಗಿ ಯಾವ ಪರಿವೇ ಇಲ್ಲದೆ, ಹೊರಗಡೆ ಪರಿವೇನೇ ಇಲ್ದಂಗೆ ಎಲ್ಲೋ ದೃಷ್ಟಿ ಇಟ್ಕೊಂಡು ಏನೋ ಮಾಡ್ಕೊಂಡು ಕೂತ್ಕೊಳ್ಳುವಂಥ ಸೈಲೆಂಟ್ ಆಗಿರುವಂಥ ಜನನೂ ಇರ್ತಾರೆ. ಎರಡನ್ನೂ ನಾವು ಅಪಸ್ಮಾರ ಅಂತಾನೆ ಕರಿತೀವಿ. ಸೊ ಈಗ ನಾಟಕೀಯವಾಗಿ ಬರುವಂತ ಕೈ ಕಾಲು ಅದರುವಂತ ಅಪಸ್ಮಾರ ಬಂದ ತಕ್ಷಣ ಸಾಧಾರಣವಾಗಿ ಎಲ್ಲ ಏನ್ ಮಾಡ್ತಾರೆ, ಓ ಬೆಂಕಿ ಕೊಡ್ಬೇಕು, ಒಂದ್ ಕೀ ಕಾರ್ಡ್ ಕೊಡ್ಬೇಕು, ಕಬ್ಬಣ ಕೊಡ್ಬೇಕು, ಕಬ್ಬಣ ಕೊಟ್ರೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತಾರೆ. ಮೊದಲನೇದಾಗಿ ನೀವ್ ಏನ್ ಮಾಡ್ಬೇಕು, ಕೂತಿದ್ರೆ ಅಥವಾ ನಿಂತಿದ್ದಾಗ ಬಂದ್ರೆ ಏನೇ ಆದಾಗ ಅವನ್ಗೆ ಅಪಸ್ಮಾರ ಬರೋ ಚಾನ್ಸ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ, ಅನುಮಾನ ಇದ್ರೆ ಕೂಡ ಅವ್ರನ್ನ ನೀಟಾಗಿ ನೆಲದ ಮೇಲೆ ಎಡಗಡೆ ಪಕ್ಕ ಆಗ್ಲಿ ಬಲಗಡೆ ಪಕ್ಕ ಆಗ್ಲಿ ತಿರುಗಿಸಿ ಮಲಗಿಸಿ. ಇದರಿಂದ ಅವರಲ್ಲಿ ಬರುವಂತ ಬಾಯಲ್ಲಿ ಬರುವಂತ ಜೊಲ್ಲಾಗ್ಲಿ ಮತ್ತೊಂದಾಗ್ಲಿ ಎಡೆ ತಪ್ಪಿ ಶ್ವಾಸಕೋಶಕ್ಕೆ ಹೋಗಲ್ಲ, ಮುಂದೆ ಆಗುವಂತ ಅವಘಡಗಳು ಕಡಿಮೆ ಇರುತ್ತೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಂದು ಪಕ್ಕ ತಿರುಗಿಸಿ ಅವ್ರಿಗೆ ಗಾಳಿ ಬೆಳಕು ಚೆನ್ನಾಗಿ ಬರೋ ತರ, ಸುತ್ತ ಜನರು ತುಂಬಿಕೊಳ್ದೇ ಇರೋ ತರ ಅನ್ನೋ ಒಂದು ಕ್ಲಿಯರ್ ಆ ಜಾಗನ ಕ್ಲಿಯರ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ಸಾಧಾರಣವಾಗಿ ಐದು ಸೆಕೆಂಡಿಂದ ಒಂದು ನಿಮಿಷ ಅಥವಾ ಒಂದೂವರೆ ನಿಮಿಷದ ತನಕ ಆ ಥರ ಅದರ್ತಾರೆ. ಅದ್ರದ ಒಂದೆಲ್ಲ ಆ ಫೇಸ್ ಆದ ಮೇಲೆ ಆ ಒಂಥರ ಅದ್ರುವಿಕೆ, ಆ ಥರ ಫೋರ್ಸು, ಆ ಮಸಲ್ಸ್ ಹಿಡ್ಕೊಂಡೋದೆಲ್ಲ ಮುಗಿದ್ಮೇಲೆ ಮೈಯೆಲ್ಲ ಸ್ವಲ್ಪ ಜಾಸ್ತಿ ಗಟ್ಟಿ ಗಟ್ಟಿಗಿರುವಂತಾಗೆ ಬೆನ್ನಲ್ಲಿ ಮತ್ತೊಂದ್ ಕಡೆ ಸ್ವಲ್ಪ ಬಿಸಿ ಗಟ್ಟಿಯಾಗಿರುವಂಥದ್ದು ಸಾಧ್ಯತೆ ಇದೆ. ಮತ್ತೆ ಅವ್ರಿಗಿನ್ನೂ ನೀವು ಮಾತಾಡ್ಸಕ್ ಆಗಲ್ಲ. ಸೊ ಆತಂಕದಿಂದ ಏನಾಯ್ತು ಏನಾಯ್ತು ಹಿಂಗಾಯ್ತಾ, ಎಲ್ಲಿ ಕಣ್ಬಿಡಿ, ನನ್ ಕಡೆ ನೋಡಿ, ನಾನಿದ್ದೀನಿ. ಸೊ ಈ ಎಲ್ಲ ಆತಂಕನ ಅವ್ರ ಮುಂದೆ ತೋರ್ಸಕ್ಕೆ ಆಗಲ್ಲ. ನೀವು ಮಾಡ್ಬೇಕಾರದಿಷ್ಟೇ, ಅವ್ರಾಗ ಅವರು ಕಣ್ಬಿಡೋ ತನಕ ಸಾಧಾರಣವಾಗಿ ಐದರಿಂದ ಹತ್ತು ನಿಮಿಷ ತಗೋತಾರೆ. ಒಂದು ಎಪಿಸೋಡ್ ಬಂತು ಅಂದ್ರೆ ಒಂದು ಸಲ ಅವ್ರಿಗೆ ಆತರ ಫಿಟ್ಸ್ ಬಂತು, ಆಮೇಲೆ ಸಮಾಧಾನವಾಗಿ ನಿಧಾನ ಉಸಿರಾಡ್ತಾರೆ. ಆ ನಿಧಾನ ಉಸಿರಾಡುವಂತ ಟೈಮಲ್ಲಿ ಸ್ವಲ್ಪ ಗೊಗ್ಗುರ್ದನಿ ಕೇಳಿಸ್ಬೋದು, ಅಥವಾ ಏನೋ ಒಂಥರ ಗರ್ರ ಅಂತ ಅನ್ನೋ ತರ ಉಸಿರು ತಗೊಳ್ತಾರೆ, ಬಾಯಿ ನೀರಿರುವಾಗ ತಗೋತಲ್ಲ ಆ ತರ ಕೂಡ ಅನ್ನಿಸ್ಬೋದು. ಇಷ್ಟು ಮಾಡುವಾಗ ನಾವ್ ಏನ್ ಮಾಡ್ಬೇಕು, ಅವ್ರನ್ನ ಪಕ್ಕದಲ್ಲಿ ಇದೆಯಾ, ಮುಖ ಪೂರ್ತಿ ನೇರ ನೋಡ್ತಾ ಇದಾರ, ಮಲ್ಕೊಂಡಿರುವಾಗ ಮುಖ ಪಕ್ಕದಲ್ಲಿ ಇದೆಯಾ, ಉಸಿರು ಆಡ್ತಾ ಇದಾರ, ಮತ್ತೆ ಬಾಯಲ್ಲಿ ಏನಾದ್ರು ರಕ್ತ ಬರ್ತಾ ಇದೆಯಾ, ಬಾಯಲ್ಲಿ ಯಾಕೆ ರಕ್ತ ಬರುತ್ತೆ, ಅವ್ರು ನಾಲ್ಗೆ ಸಾಧಾರಣವಾಗಿ ನಾಲ್ಗೆ ಕಚ್ಕೊಂಡಿರ್ತಾರೆ. ಸೊ ಅಷ್ಟು ಬಿಗಿ ಇರುವಾಗ ನಾವು ಮತ್ತೆ ಕೈಯನ್ನ ಅವರ ಬಾಯೊಳಗಡೆ ಹಾಕೋದಾಗ್ಲಿ, ಯಾವ್ದಾದ್ರು ಚಮಚ ಕೊಡುವಂಥದ್ದಾಗ್ಲಿ, ಅಥವಾ ಬೇರೆ ಏನಾದ್ರು ಆಹಾರದ ಪದಾರ್ಥಗಳನ್ನ ಬಾಯಲ್ಲಿ ಹಲ್ಲಿನ ನಡುವೆ ಇಡೋದಾಗ್ಲಿ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಬಹಳ ಗಟ್ಟಿಯಾಗಿ ಕಚ್ಕೊಂಡಿರ್ತಾರೆ. ಏನೋ ಸ್ವಲ್ಪ ಸಣ್ಣದಾಗಿ ನೀವು ಸ್ಪೂನ್ ಅನ್ನೋ ಮತ್ತೊಂದು ಇಟ್ಟರೆ ಆ ಒಂದನ್ನ ಆ ಸ್ಪೂನ್ ಕೂಡ, ಸ್ಟೀಲ್ ಸ್ಪೂನ್ ಕೂಡ ಕಚ್ಚಿ ಒಳಗಡೆ ನುಂಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದು ಏನನ್ನೂ ಮಾಡದೆ ನೀಟಾಗಿ ಅದನ್ನ ಪಕ್ಕ ಮಾಡೋ ತಿರುಗಿಸಿ ಸಮಾಧಾನವಾಗಿರಿ. ಈ ಬೇರೆ ಕೆಳಗಡೆ ಯಾವುದೇ ಒತ್ಕೊಳ್ಳುತ್ತೆ ಅಥವಾ ಆ ಮನುಷ್ಯರಿಗೆ ಯಾವುದೇ ರೀತಿಯಾದ ಚುಚ್ಚೋದಾಗ್ಲಿ ಗಾಯ ಆಗೋದಾಗ್ಲಿ ಆಗದೇ ಇರುವಂತ ಸೇಫ್ ಆಗಿರುವಂತ ಜಾಗದಲ್ಲಿ ಅವನ್ನ ಮಲಗಿಸಿ ಒಂದು ಸಲ ಆ ಒಂದು ಎಲ್ಲ ಗಟ್ಟಿಯಾಗಿ ಅದ್ರದ್ದೆಲ್ಲ ತನ ಕಡಿಮೆ ಆದ್ಮೇಲೆ ಸಾಧಾರಣವಾಗಿ ನಿಧಾನಕ್ಕೆ ಉಸಿರಾಡ್ಕೊಂಡು ಐದರಿಂದ ಹತ್ತು ನಿಮಿಷದ ಮೇಲೆ ತಾವೇ ಕಣ್ ತೆಗಿತಾರೆ. ಕಣ್ ತೆಗೆದ್ಮೇಲೆ ಏನು ಎತ್ತ ನಿಧಾನವಾಗಿ ಮಾತಾಡಿಸಿ, ಹೆಚ್ಚು ಹೆಚ್ಚು ದೀರ್ಘವಾಗಿ ಅವ್ರು ಉಸಿರಾಡಿ ನಿಧಾನಕ್ಕೆ ಉಸಿರು ಬಿಡಕ್ಕೆ ಅವ್ರಿಗೆ ಉತ್ತೇಜನ ಕೊಡಿ. ನಾನು ಇಲ್ಲಿದ್ದೀನಿ, ನಿಂಗೇನಾಯ್ತು, ಏನಾಯ್ತು ಹೇಳು, ಏನಾಯ್ತು ಹೇಳು. ಆ ರೀತಿಯ ಗಾಬರಿ ನಿಮಗೂ ಬೇಡ, ಗಾಬರಿನ ಅವ್ರಿಗೂ ಕೊಡೋದು ಬೇಡ. ಇದು ಆ ಟಾನಿಕ್ ಕ್ಲಾನಿಕ್ ಕನ್ವರ್ಷನ್ಸ್ ಅಂತ ಅನ್ನುವಾಗ ತುಂಬಾ ಜಾಸ್ತಿ ಫೋರ್ಸ್ ಅಲ್ಲಿ ಅವರು ಅದು ಕೈನ ಹೊಡೆದಿರ್ತಾರೆ, ಕಾಲ್ನ ಹೊಡೆದಿರ್ತಾರೆ, ತಲೆನ ಹೊಡೆದಿರ್ತಾರೆ. ಹಾಗಿರುವಾಗ ಕೈ ಮೈಗೆ ತುಂಬಾ ನೋವು ಬರುವಂತದ್ದು ಸಹಜವಾಗೇ ಇರುತ್ತೆ. ನೀವು ಸಾಧ್ಯ ಆದಷ್ಟು ಸ್ವಲ್ಪ ಬಿಸಿನೀರು ಅದನ್ನ ಸಿಕ್ಕಿದ್ರೆ ಅದ್ರಲ್ಲಿ ಬಟ್ಟೆ ಅದು ನಿಧಾನಕ್ಕೆ ಅವ್ರಿಗೆ ಸವರೋದಿರ್ಬೋದು, ಅಥವಾ ನಿಧಾನವಾಗಿ ಅವರ ಮೈಯನ್ನ ನಿಧಾ ಶಮನ ಮಾಡಕ್ಕೆ ಬೇಕಾಗುವಂತದ ಏನಾದ್ರು ಮೆಥಡ್ನ ಮಾಡೋದಿರ್ಲಿ. ಇಷ್ಟು ಮಾತ್ರ ಮಾಡಿದ್ರೆ ಸಾಕು. ಇದನ್ನ ನೀವು ಅಕಸ್ಮಾತ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಆಯ್ತು, ಅಥವಾ ಎಲ್ಲೋ ಇರುವಾಗ ಆಯ್ತು, ಇಲ್ಲ ನಡೀತಾ ಇರುವಾಗ ರಸ್ತೆ ಅವ್ರ ಮಧ್ಯ ಇರುವಾಗ, ಹಿಂದ್ಗಡೆ ವೆಹಿಕಲ್ ಬರ್ತಾ ಇರುವಾಗ ಆಯ್ತು ಅನ್ನುವಾಗ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ಅಪಸ್ಮಾರ ಇರುವಂತವ್ರ ಜೊತೆ ಸಾಧಾರಣವಾಗಿ ವೆಹಿಕಲ್ ನಲ್ಲಿ ಒಬ್ಬರೇ ಹೋಗೋದಕ್ಕೆ ನಾವು ಅಲೋ ಮಾಡೋದು ಒಳ್ಳೇದಲ್ಲ. ಹಾಗೆ ಅವರು ರಸ್ತೆ ದಾಟುವಾಗ್ಲಿ ಇನ್ನೊಬ್ರಾಗ್ಲಿ ಜೊತೆಗೊಬ್ರು ಇರ್ಲಿ ಅನ್ನೋದು ಸೂಕ್ಷ್ಮವಾಗಿ ಅವರಿಗೆ ಅನುಕೂಲವಾಗುವಂತ, ಅವರಿಗೆ ಪ್ರಾಣಾಪಾಯ ಈ ರೋಗದಿಂದ ಅಲ್ಲ, ಸುತ್ತಲಿರುವ ಕೆಲವು ವಿಷಯಗಳಿಂದ ಬರ್ತಲ್ಲ, ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಅವ್ರನ್ನ ಒಬ್ಬರನ್ನೇ ಬಿಡ್ಬೇಡಿ ಅಂತ ಹೇಳ್ತೀವಿ. ಒಬ್ಬೊಬ್ಬರೇ ಅವ್ರನ್ನ ಈಜಕ್ಕೆ ಬಿಡೋದು ಒಳ್ಳೇದಲ್ಲ. ಈಗ ಯಾವಾಗ ಬರುತ್ತೆ ಅಂತ ಹೇಳಿಕ್ ಆಗದೆ ಇರೋದ್ರಿಂದ ಅವ್ರೊಬ್ಬರನ್ನೇ ಈಜಕ್ ಬಿಟ್ರೆ ಸತ್ತ ಅವ್ರಿಗೆ ಒಂಥರ ಕಣ್ಗಾವಲ್ ಇಲ್ದಂಗೆ, ಅವ್ರನ್ನ ನೋಡ್ಕೊಳಕ್ ಯಾರು ಇಲ್ದಂಗೆ, ಒಳಗಡೆ ನೀರೊಳಗಡೆನೆ ಅವ್ರಿಗೆ ಫಿಟ್ಸ್ ಬಂದಾಗ ನೀರು ಖಂಡಿತವಾಗ್ಲೂ ಮೂಗಿಂದ ಒಳಗಡೆ ಹೋಗುತ್ತೆ, ಮೂಗಿಂದ ಒಳಗಡೆ ಹೋಗಿ ಶ್ವಾಸಕೋಶಕ್ಕೆ ಸೇರ್ಕೊಳ್ಳುತ್ತೆ. ಸೊ ಹಾಗಾಗಿ ಜೀವ ಹೋಗುವಂತ ಅಪಾಯ ಆ ನೀರಿನಲ್ಲಿ ಇದ್ದಾಗ ಬಂದಾಗ ಬಂದ ಬರುತ್ತೆ ಹೊರತಾಗಿ ಅಪಸ್ಮಾರದಿಂದ ಅಲ್ಲ. ಅಪಸ್ಮಾರದಿಂದ ಜೀವ ಯಾವ ಕಾರಣಕ್ಕೂ ಜೀವ ಹೋಗ್ಬಿಡೋಷ್ಟು ಸೀರಿಯಸ್ ಆಗಿ ಬರಲ್ಲ. ಆದ್ರೆ ಸ್ಟಾಟಸ್ ಎಪಿಲೆಪ್ಟಿಕಸ್ ಅಂತಾರೆ, ಅಂದ್ರೆ ಯಾವ ನಿಮಿಷಕ್ಕೂ ಅದು ನಿಲ್ಲದೆ ಹಿಂದಿಂದ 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 ಒಂದ್ ಕೆಲವು ಸಲ ಅರ್ಧ ಗಂಟೆ ಕಾಲ ಬಂದಾಗ ಮತ್ತೆ ಸೂಕ್ತವಾದಂತ ಒಂದು ಆಹಾರ ಔಷಧಿಯನ್ನ ಕೊಟ್ಟಾಗ, ನರದ ಮೂಲಕ ಹಾಕಿದಾಗ, ಅದು ಎಪಿಲೆಪ್ಸಿಗೆ ಕೊಡ್ಬೇಕಾಗಿರುವಂತ ಕೆಲವು ಚುಚ್ಚುಮದ್ದುಗಳಿದೆ, ಅದನ್ನ ಕೊಟ್ಟಾಗ ಶಮನ ಆಗತ್ತೆ. ಸೊ ಇದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಸ್ಟಾಟಸ್ ಎಪಿಲೆಪ್ಟಿಕಸ್ ತುಂಬಾ ಸಲ ಬರುತ್ತೆ, ಹಿಂದೆ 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 ಬರ್ತಾನೆ ಇರುತ್ತೆ, ಗ್ಯಾಪ್ ಕೊಡ್ದಂಗ್ ಬರುತ್ತೆ, ಅದು ಅಪಾಯ ಆಗ್ಬೋದೇ ಹೊರತಾಗಿ ಪರ್ ಸೆ ಬರೀ ಎಪಿಲೆಪ್ಸಿ ಅಂದ ತಕ್ಷಣ ಒಂದು ಎಪಿಸೋಡ್ ಆಯ್ತು, ಒಂದು ಸಲ ಆಯ್ತು ಅದುರ್ವಾಯಿ ಬಂತು ಅಂದ ತಕ್ಷಣ ಅವರು ಜೀವಕ್ಕೆ ಅಪಾಯ ಆಗುತ್ತೆ, ಜೀವಕ್ಕೆ ಎರವಾಗ್ತಾರೆ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಭಯ ಕೂಡ ಬೇಡ. ಇನ್ನೇನ್ ಮಾಡಬಹುದು, ಯಾಕೆ ಕಬ್ಬಣ ಕೊಡು ಅಂತ ಹೇಳ್ತಾ ಇದ್ರು ಹಿಂದಿನವರು ಅಥವಾ ಜನರು ಯಾಕೆ ಹೇಳ್ತಾ ಇದ್ರು, ನಿಮ್ಮ ಗಮನವನ್ನ ಸ್ವಲ್ಪ ಬೇರೆ ಕಡೆ ಎಲ್ಲೋ ಕಬ್ಬಣ ಹುಡ್ಕಕ್ಕೆ, ಕೀ ಹುಡ್ಕಕ್ಕೆ ಓಡಾಡ್ತಾರೆ ಜನ. ಹಾಗಾಗಿ ಇವ್ರ ಮೇಲೆ ಬರುವಂತ ಗಮನ ಸ್ವಲ್ಪ ಕಡಿಮೆ ಆಗತ್ತೆ. ಅವ್ರನ್ನ ಏರುಪೇರಾಗಿ ಬೇಡದೇ ಇರುವಂತ ಅಥವಾ ಅಪಾಯವಾಗುವಂತ ಪರಿ ಪೊಸಿಷನ್ ಇವನ್ನ ಕುಡ್ಸೋದಾಗ್ಲಿ ನೀರ್ ಕುಡ್ಸೋದಾಗ್ಲಿ ನೀವ್ ಯಾರು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಿಮ್ಮ ಡೈವರ್ಷನ್ಗೋಸ್ಕರ ಕಬ್ಬಣ ಅಂತ ಹೇಳಿರ್ಬಹುದು, ಅದು ನನ್ನ ಊಹೆ. ಬಟ್ ಕಬ್ಬಣ ಕೊಡೋದ್ರಿಂದಾಗ್ಲಿ ಅವ್ರಿಗೆ ಇನ್ನೇನೋ ನಾನು ಕೊಟ್ಬಿಟ್ಟಿದೀನಿ ಅದಕ್ಕೆ ಸರಿ ಹೋಯ್ತು ಅನ್ಕೊಳ್ಳೋದಾಗ್ಲಿ ಖಂಡಿತವಾಗ್ಲೂ ಸರಿಯಲ್ಲ. ಆ ಒಂದು ಟೈಮಿನ ಆ ಒಂದು ಎಮರ್ಜೆನ್ಸಿಯ ಡೈವರ್ಷನ್ ಟೆಕ್ನಿಕ್ ಮಾತ್ರ ಅದು. ಇನ್ನ ಮತ್ತೆ ಮುಂದೆ ಬಂದಾಗ ಅಂದ್ರೆ ಅವ್ರಿಗೆ ಈ ತರ ಬಂದಿದೆ, ಈ ತರ ಆಯ್ತು, ಯಾವ ಪರಿಸ್ಥಿತಿಲಿ ಆಯ್ತು ಅವ್ರಿಗೆ, ತುಂಬಾ ಹಸಿವಿದ್ದಾಗ ಆಯ್ತಾ, ಜಾಸ್ತಿ ಬಿಸಿಲಿದ್ದಾಗ ಆಯ್ತಾ, ತುಂಬಾ ಸ್ಟ್ರೆಸ್ ಮಾಡ್ಕೊಂಡಿದ್ರಾ, ಜಾಸ್ತಿ ಟಿವಿ ನೋಡಿದ್ರಾ, ಜಾಸ್ತಿ ಬ್ಲೂ ಲೈಟ್ ಅಂದ್ರೆ ಟಿವಿ, ಮೊಬೈಲ್, ಟ್ಯಾಬು ಅಥವಾ ಲ್ಯಾಪ್ಟಾಪ್ ಅಲ್ಲಿ ತುಂಬಾ ಜಾಸ್ತಿ ಹೊತ್ತು ಕೆಲಸ ಮಾಡಿದ್ರ, ನಿದ್ದೆ ಕೆಟ್ಟಿದ್ರ, ತುಂಬಾ ಜಾಸ್ತಿ ತಣ್ಣ ತಣ್ಣೀರಲ್ಲಿ ಅಂದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಲ ತಣ್ಣೀರಲ್ಲಿ ಸ್ನಾನ ಮಾಡಿದ್ರ, ಸೊ ಈ ಎಲ್ಲ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತ ಏನ್ ಹೇಳ್ತೀವಿ ಅದ್ ಏನಾದ್ರೂ ಇತ್ತಾ ಇಲ್ವಾ ಅಂತ ನೋಡ್ಕೋಬೇಕು. ಮತ್ತೆ ಇಮಿಡಿಯೇಟ್ಲಿ ಅವನ ಚಿಕಿತ್ಸೆ ಕೊಡ್ತಾರಂತ ವೈದ್ಯರಿಗೆ ಈ ಒಂದು ಸಾರಾಂಶವನ್ನು ಹೆಂಗ್ ಬ ಹೇಗ್ ಬಂತು, ಯಾಕೆ ಬಂತು, ಯಾವ ತರ ಬಂತು ಅಂತ ನಿಮ್ಗೆ ಅನ್ಸಿದ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಆ ವ್ಯಕ್ತಿಗೆ ತನಗೆ ಅಪಸ್ಮಾ ಅಪಸ್ಮಾರ ಬಂದಿದೆ ಅನ್ನುವಾಗ ಈ ಹೇಗಿತ್ತು ಏನಾಯ್ತು ಅಂತ ಅವ್ರಿಗೆ ತಿಳಿಯೋದ್ ಸಾಧ್ಯನೇ ಇಲ್ಲ. ಹಾಗಾಗಿ ಸುತ್ತ ನೋಡಿರೋರೇನೆ ಈ ಒಂದು ವಿವರಗಳನ್ನ ವೈದ್ಯರ ಹತ್ರ ಕೊಡ್ಬೇಕಾಗತ್ತೆ. ಈ ವಿವರಗಳ ಮೇಲೇನೆ ಅವರ ಚಿಕಿತ್ಸೆ ನಿರ್ಧಾರ ಆಗುತ್ತೆ ಮತ್ತೆ ಎಷ್ಟು ನಿಮ್ಗೆ ಅನ್ಸಿದ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಆ ವ್ಯಕ್ತಿಗೆ ತನಗೆ ಅಪಸ್ಮಾ ಅಪಸ್ಮಾರ ಬಂದಿದೆ ಅನ್ನುವಾಗ ಈ ಹೇಗಿತ್ತು ಏನಾಯ್ತು ಅಂತ ಅವ್ರಿಗೆ ತಿಳಿಯೋದ್ ಸಾಧ್ಯನೇ ಇಲ್ಲ. ಹಾಗಾಗಿ ಸುತ್ತ ನೋಡಿರೋರೇನೆ ಈ ಒಂದು ವಿವರಗಳನ್ನ ವೈದ್ಯರ ಹತ್ರ ಕೊಡ್ಬೇಕಾಗತ್ತೆ. ಈ ವಿವರಗಳ ಮೇಲೇನೆ ಅವರ ಚಿಕಿತ್ಸೆ ನಿರ್ಧಾರ ಆಗುತ್ತೆ ಮತ್ತು ಎಷ್ಟು ದಿನ ಎಷ್ಟು ಸ ವರ್ಷಗಳ ಕಾಲ ಕೊಡ್ಬೇಕು ಅನ್ನೋದು ಕೂಡ ತುಂಬಾ ಮುಖ್ಯವಾದದ್ದು. ಕೆಲವರಿಗೆ ಸಾಧಾರಣವಾಗಿ ಮೂರಿಂದ ನಾಲ್ಕು ವರ್ಷದ ಚಿಕಿತ್ಸೆ ಸಾಕಾಗತ್ತೆ. ಆದ್ರೆ ಎಲ್ಲೋ ಒಂದು ಕೆಲವರಿಗೆ ಇಪ್ಪತ್ತು ಅಥವಾ ಇಪ್ಪತ್ತೈದು ವರ್ಷದ ತನಕನೂ ಈ ಅಪಸ್ಮಾರದ ಚಿಕಿತ್ಸೆಯನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಎಲ್ಲ ಸಿಂಪಲ್ ಆಗಿರುವಂತಹ ಚಿಕ್ಕ ಚಿಕ್ಕದಾಗಿರುವಂತಹ ಮಾತ್ರೆಗಳನ್ನೇ ಹೊರತಾಗಿ ತುಂಬಾ ಈ ತರ ಜಾಸ್ತಿ ಸಹ ಬಂತು ಅಥವಾ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಅಸ್ಮಾ ಅಪಸ್ಮಾರ ಅನ್ನುವಾಗ ಮಾತ್ರ ಆ ಚುಚ್ಚುಮದ್ದಿನ ಮೂಲಕ ಅಥವಾ ಗ್ಲೂಕೋಸಿನ ಮೂಲಕ ಅವ್ರಿಗೆ ಔಷಧಿ ಹಾಕ್ತೀವಿ ಹೊರತಾಗಿ ಬೇರೆ ಅಲ್ಲ. ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಬಸರಿ ಹೆಣ್ಮಗಳಿಗೆ ಬರುವಂತ ಅಪಸ್ಮಾರ ಇದು ಒಂದು ವಿಶೇಷವಾಗಿರುವಂತದ್ದು. ಇದು ಯಾರಿಗ್ ಬರುತ್ತೆ? ಬಸರಿ ಇದ್ದಾಗ ಬಿ ಪಿ ಹೆಚ್ಚಾಗಿರುವವರಿಗೆ ಅಪಸ್ಮಾರ ಬರುತ್ತೆ. ಅದನ್ನ ಎಕ್ಲಾಂಸಿಯಾ ಅಂತ ಕರಿತೀವಿ. ನೋಡಕ್ಕೆ ಮಾಡಕ್ಕೆ ಈ ಒಂದು ಅಪಸ್ಮಾರಕ್ಕೂ ಸಹಜವಾಗಿ ಎಲ್ಲರಿಗೂ ಬರುವಂತದಕ್ಕೂ ಬಸರಿಗೆ ಬರೋ ಇರುವಂತದಕ್ಕೂ ಅಂತ ಹೆಚ್ಚಿನ ವ್ಯತ್ಯಾಸ ಇಲ್ಲ. ಆದ್ರೆ ಚಿಕಿತ್ಸೆಯಲ್ಲಿ ವ್ಯತ್ಯಾಸ ಇದೆ. ಬಸರಿ ಹೆಣ್ಮಗಳಿಗೆ ಬರ್ತಾ ಇರುವಂತ ಅಪಸ್ಮಾರವನ್ನ ನಾವು ಮಗುವನ್ನ ಮತ್ತು ಪ್ಲಾಸೆಂಟಾವನ್ನ ದೇಹದಿಂದ ತೆಗೆಯೋ ತನಕ ಮೇ ಬಿ ಆರ್ ತಿಂಗಳಿರ್ಲಿ, ಏಳ್ ತಿಂಗಳಿರ್ಲಿ, ಒಂಬತ್ತು ತಿಂಗಳೇ ಇರ್ಲಿ, ತಕ್ಷಣದಲ್ಲಿ ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ಮಗುವನ್ನ ಹೆರಿಗೆ ಮಾಡಿ ಪ್ಲಾಸೆಂಟವನ್ನ ಅವರ ದೇಹದಿಂದ ದೂರ ಮಾಡಿದಾಗ ಬರುವಂತ ಫಿಟ್ಸ್ ಬರುವಂತ ಸಾಧ್ಯತೆ ತಾನಾಗಿ ತಾನಾಗಿಯೇ ಕಡಿಮೆ ಆಗುತ್ತೆ. Because placenta is the culprit of eclampsia in a pregnancy. So ಈ ಪ್ರೆಗ್ನೆನ್ಸಿದೊಂದು ಚಿಕಿತ್ಸೆಯನ್ನ ಈ ತರ ವಿಶೇಷ ಅನ್ನೋದು ಬಿಟ್ರೆ ಬೇರೆ ಎಲ್ಲರಿಗೂ ಚಿಕಿತ್ಸೆ ಸಾಧಾರಣವಾಗಿ ಮೆಡಿಸಿನ್ ಅಲ್ಲೇ ಆಗತ್ತೆ, ಅಂದ್ರೆ ಮಾತ್ರೆಗಳಲ್ಲೇ ಆಗತ್ತೆ. ಎರಡು ಮೂರು ಅಥವಾ ನಾಲ್ಕು ಅಥವಾ ಒಂದ್ ಗ್ರಾಮು ಐನೂರು ಎಂ ಜಿ ಈ ತರ ಅದನ್ನ ನಿರ್ಧಾರ ಮಾಡುವಂತವ್ರು ವೈದ್ಯರು. ಮತ್ತೆ ಅದನ್ನ ಕಂಟಿನ್ಯೂಸ್ ಆಗಿ ಯಾರಾದ್ರೂ ಒಬ್ರು ಫಾಲೋ ಮಾಡ್ತಾ ಇರ್ಬೇಕು. ಹೇಗ್ ಬಂತು, ಎಷ್ಟ್ ಬಂತು, ಸ್ವಲ್ಪ ಬಂತ, ಯಾವಾಗ ಬಂತು, ಯಾವ್ದಕ್ಕೋಸ್ಕರ ಬಂತು, ಇದೆಲ್ಲ ಒಂದು ಡೈರಿ ತರ ನೀವು ಇಟ್ಕೊಂಡು ಅದನ್ನ ಬರ್ಕೊಂಡು, ಸೊ ಇಂಥ ದಿವಸ ಎಪಿಸೋಡ್ ಆಯ್ತು, ಇಷ್ಟು ನಾವು ಮೆಡಿಸಿನ್ ಕೊಟ್ಟಿದ್ದೀವಿ, ಈ ತರ ಚರ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಈಕೆ ಅವ್ರಿಗೆ ಬೇಕಾಗಿರುವಂತ ದಿನನಿತ್ಯದ ಚಟುವಟಿಕೆಗಳನ್ನ ಇಷ್ಟು ಫಾಲೋ ಮಾಡ್ತಾ ಇದ್ದಾರೆ. ಅಂದ್ರೆ ನಿದ್ದೆ ಕೆಡೋದಾಗ್ಲಿ, ತುಂಬಾ ಜಾಸ್ತಿ ಕಣ್ಣಿಗೆ ಶ್ರಮ ಆಗುವಂತ ಕೆಲಸಗಳನ್ನ ಮಾಡೋದಾಗ್ಲಿ, ಅಥವಾ ತುಂಬಾ ಎತ್ತರದಲ್ಲಿ ಹೋಗುವಂಥದ್ದು, ತುಂಬಾ ತಗ್ಗಿನಲ್ಲಿ ಹೋಗುವಂಥದ್ದು, ಅಲ್ಲಿ ಆಕ್ಸಿಜನ್ ಅಂಶ ಅವ್ರಿಗೆ ಸಾಕಷ್ಟು ಇರೋದಿಲ್ಲ, ಹಾಗೆ ಆ ತರ ಪ್ರಯಾಣಗಳಾಗ್ಲಿ, ಅಥವಾ ತುಂಬಾ ದಿವಸ ಹೊರಗಡೆ ಓಡಾಡೋ ಪ್ರಯತ್ನ ಪ್ರಯತ್ನದಲ್ಲಾಗ್ಲಿ, ನಡೆಯುವಂಥದ್ದಾಗ್ಲಿ, ಟ್ರೆಕ್ಕಿಂಗ್ ಅಲ್ಲಾಗ್ಲಿ, ಸೊ ಈ ಏರುಪೇರುಗಳಿಗೆ ಅವ್ರ ದೇಹ ಇನ್ನು ಸ್ಥಿರವಾಗಿ ಸರಿ ರೆಡಿ ಆಗಿಲ್ಲದೆ ಇರೋದ್ರಿಂದ ಯಾವುದೇ ಈ ತರ ಅತಿಯಾದ ಕೆಲಸಗಳನ್ನ ಮಾಡೋಕ್ಕೆ ಮೊದಲು ಪ್ರಿಪ್ರೇಷನ್ ಇರಬೇಕು. ಚಿಕ್ಕ ಚಿಕ್ಕದಾಗಿ ಹೆಜ್ಜೆ ಇಟ್ಟು ನಾವು ದೊಡ್ಡ ಹೆಜ್ಜೆ ಇಡೋಕ್ಕೆ ಖಂಡಿತ ತೊಂದರೆ ಇಲ್ಲ. ನಿಮಗೆ ತಿಳಿದಿರೋ ಹಾಗೆ ಅಪಸ್ಮಾರ ಇರುವಂತವ್ರು ಏನು ಮಾಡಕ್ ಆಗಲ್ಲ ಅಂತ ಅನ್ಕೋಬೇಡಿ. ತುಂಬಾ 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 ಸಾಧಕರಿದ್ದಾರೆ. ತುಂಬಾ ಹೆಚ್ಚಿನ ಕೆಲಸವನ್ನು ಮಾಡಿದಂತ, ಹೆಚ್ಚಿನ ಸಾಧನೆ ಅಂತ ಮಾಡಿ ಅಂತ ಈ ಮೂರ್ಛೆ ರೋಗ ರೋಗಿಗಳು ಖಂಡಿತವಾಗ್ಲೂ ಇದ್ದಾರೆ, ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ಯಾವುದೇ ರೀತಿ ಡಿಸ್ಕರೇಜ್ ಮಾಡಬಾರ್ದು. ನಿನ್ಗೆ ಅದಾಯ್ತು, ಮೂರ್ಛೆ ರೋಗ ಬಂತು, ನಿನ್ ಲೈಫ್ ಇಷ್ಟೇ ಇಲ್ಲ. ನಿನ್ ಮೂರ್ಛೆ ರೋಗ ಇದ್ದು ಅದ್ರ ಜೊತೆಯಲ್ಲೇ ನೀನು ಇನ್ನೂ ಹೆಚ್ಚಿನ ಹೆಚ್ಚಿನ ಸಾಧನೆ ಖಂಡಿತ ಮಾಡ್ಬೋದು. ಇದು ಆಸ್ it is ಬೇರೆ ಎಲ್ಲಾ ರೋಗಗಳ ತರ ಇದಕ್ಕೂ ಒಂದು ರೋಗ, ಇದಕ್ಕೂ ಒಂದು ಚಿಕಿತ್ಸೆ ಇದೆ. ಚಿಕಿತ್ಸೆಯಲ್ಲಿ ಖಂಡಿತ ಮೇಲೂ ಆಗತ್ತೆ. ಲಾಂಗ್ ಟೈಮ್ ನಿಮ್ಗೆ ಐದರಿಂದ ಆರು ವರ್ಷ, ಕೆಲವ್ರಿಗೆ ಹತ್ತು ವರ್ಷ. ಅದು ಬಿಟ್ಟರೆ ಬೇರೆ ಬೇರೆ ರೋಗಗಳಿಗೂ ಇದಕ್ಕೂ ಯಾವುದೇ ರೀತಿ ಅಂತ ವ್ಯತ್ಯಾಸಗಳು ಯಾವುದೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಸೊ ಈ ಒಂದು ನಂಬಿಕೆಯನ್ನ ಆ ಒಂದು ವ್ಯಕ್ತಿಗೆ ನಾವು ಸಮಾಜವಾಗಿ ನಾವು ಕೊಡ್ಲೇಬೇಕಾಗತ್ತೆ. ಸೊ ಅಕಸ್ಮಾ ಅಪಸ್ಮಾರ ಬಂತು ನಿನ್ ಲೈಫ್ ಇಲ್ಲ, ಅಪಸ್ಮಾರ ಬಂತು ನೀವು ಓದಕ್ಕಾಗಲ್ಲ, ಅಪಸ್ಮಾರ ಬಂತು ನಿಂಗೆ ಮದ್ವೆ ಆಗಲ್ಲ, ಅಪಸ್ಮಾರ ಇದೆ ನಿಂಗೆ ಮಕ್ಕಳಾಗಲ್ಲ. ಸೊ ಈ ರೀತಿಯಾಗಿ ಅವ್ರನ್ನ ಹೆದರ್ಸ್ದಂಗೆ ನಿಮ್ಗೆ ಏನು ಯಾವ ರೀತಿ ನಿಮ್ಗೆ ಸಪೋರ್ಟ್ ಬೇಕನ್ಸುತ್ತೆ, ನಿಮ್ಗೆ ಏನ್ ಬೇಕು ಅನ್ಸುತ್ತೆ, ನಾ ಸಾಧ್ಯವಾದಷ್ಟು ನಾವು ಮಾಡ್ತೀವಿ ಅಂತ ನಿನ್ ಬೆನ್ನಿಗಿರ್ತೀವಿ ಅನ್ನೋ ಒಂದು ನಿರ್ಧಾರನ, ಬೆನ್ನಿಗಿರ್ತೀವಿ ಅಂತ ಒಂದು ಆಶ್ವಾಸನೆಯನ್ನ ಅವ್ರಿಗೆ ಕೊಟ್ರೆ ಖಂಡಿತವಾಗ್ಲೂ ಅವರು ನಮಗಿಂತ ಹೆಚ್ಚು ಸಾಧನೆಯನ್ನ ಖಂಡಿತ ಮಾಡ್ತಾರೆ ಅಂತ ನಾನ್ ನಂಬಿದೀನಿ. ಇನ್ನೂ ಹೆಚ್ಚಿನ ಮಾತಾಡೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.